ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ ಗುರು ರಾಘವೇಂದ್ರ ಸ್ವಾಮೀಜಿಗಳ ಭಕ್ತಾದಿಗಳ ಕುಟುಂಬಕ್ಕೆ ಮಹಿ ಮೋಟಿವೇಶನ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಮಾಘ ಮಾಸದ ಒಂದು ವಿಶೇಷತೆ ಏನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂತ ಅಂದರೆ ಇದೇ ತಿಂಗಳು 30ರಿಂದ ಮಾಘ ಮಾಸ ಶುರುವಾಗುವಂಥದ್ದು, ಅಂದರೆ ಜನವರಿ 30ರಿಂದ ಶುರುವಾಗುವಂಥದ್ದು. 31/2/2025ರಿಂದ ನಮಗೆ 28/2/2025ರವರೆಗೂ ಕೂಡ ಇರುತ್ತೆ. ಹಾಗಾಗಿ ಮಾಘ ಮಾಸದ ಒಂದು ವಿಶೇಷತೆ ಏನು, ಮಾಘ ಮಾಸದ ಸಮಯದಲ್ಲಿ ನಾವು ಯಾವೆಲ್ಲ ಒಂದು ಕೆಲವೊಂದು ಕೆಲಸಗಳನ್ನು ಮಾಡೋದ್ರಿಂದ ದೀರ್ಘಕಾಲದವರೆಗೂ ಕೂಡ ಶುಭ ಫಲಗಳನ್ನು ಪಡಿಬೋದು ಅನ್ನೋದ್ರ ಬಗ್ಗೆ ಕೂಡ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಯಾಕೆ ಒಂದು ಮಾಘ ಮಾಸದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಒಂದು ದಿನ ಪಾರ್ವತಿ ದೇವಿ ಪರಮೇಶ್ವರನ ಹತ್ರ ಕೇಳ್ತಾಳಂತೆ. ಅಂದರೆ ಮನುಷ್ಯ ಅನ್ನುವಂಥ ಜೀವಿ ಭೂಮಿ ಮೇಲೆ ತುಂಬಾನೇ ಕಷ್ಟಗಳನ್ನ ಪಡ್ತಾನೆ. ಹಣಕಾಸಿನ ಸಮಸ್ಯೆ ಆಗಿರ್ಬೋದು, ಕೆಲವೊಂದು ನೋವುಗಳಿಂದ ಆಗಿರ್ಬೋದು, ಕೆಲವೊಂದು ಕಷ್ಟಗಳಿಂದ ಆಗಿರ್ಬೋದು, ತುಂಬಾನೇ ಆ ಮನುಷ್ಯ ಅನ್ನುವಂಥ ಜೀವಿ ತುಂಬಾನೇ ಭೂಮಿ ಮೇಲೆ ಕಷ್ಟವನ್ನ ಪಡುತ್ತೆ. ಇದರಿಂದ ಮುಕ್ತಿ ಹೊಂದೋಕೆ ಅವನಿಗೆ ಯಾವುದೇ ರೀತಿಯ ಒಂದು ಪರಿಹಾರ ಇಲ್ವಾ, ಇದರಿಂದ ಮುಕ್ತಿನೇ ಹೊಂದಲ್ವಾ ಅಂತ ಕೇಳಿದಾಗ ಪರಮೇಶ್ವರನು ಆಗ ಹೇಳ್ತಾನಂತೆ. ಪಾರ್ವತಿ ದೇವಿಯ ಕೋರಿಕೆಯಂತೆ ಶಿವನು ತಿಳಿಸಿಕೊಡೋದು, ಮಕರ ರಾಶಿಯಲ್ಲಿ ಸೂರ್ಯನು ಸಂಚರಿಸುವ ಮಾಸದಲ್ಲಿ ಸೂರ್ಯನು ಉದಯವಾಗುವ ಮುನ್ನ ಅಥವಾ ಸೂರ್ಯನ ಉದಯದ ವೇಳೆಯಲ್ಲಿ ಸ್ನಾನ ಮಾಡಬೇಕು. ಇದರಿಂದ ಅರಿಯದೆ ಮಾಡಿರುವ ಯಾವುದೇ ರೀತಿಯ ಪಾಪಕರ್ಮಗಳಿಂದ ಪರಿಹಾರ ಹೊಂದಬಹುದು. ಇದರಿಂದಾಗಿ ಪುಣ್ಯಲೋಕ ದೊರೆಯುತ್ತದೆ ಎಂದು ಪಾರ್ವತಿಗೆ ಶಿವನು ತಿಳಿಸ್ತಾನಂತೆ. ಸ್ನೇಹಿತರೆ, ಪ್ರತಿದಿನ ನದಿ ಅಥವಾ ಸಮುದ್ರ ಸ್ನಾನ ಮಾಡಲು ಸಾಧ್ಯವಾಗೋದಿಲ್ಲ. ಅದರಿಂದ ಕನಿಷ್ಠ ಪಕ್ಷ ಒಂದು ಹಸು ನಿಂತಾಗ ಅದರ ಪಾದ ಮುಳುಗುವಷ್ಟು ನೀರಿದ್ದಲ್ಲಿ ಅಲ್ಲಿಯೂ ಸ್ನಾನವನ್ನ ಮಾಡಬಹುದಂತೆ. ಮಾಘ ಮಾಸದಲ್ಲಿ ಸೂರ್ಯೋದಯ ವೇಳೆಯಲ್ಲಿ ಕೆರೆ, ಕಾಲುವೆ ಅಥವಾ ಇನ್ಯಾವುದಾದರೂ ನೀರಿರುವ ಸ್ಥಳಗಳಲ್ಲಿ ಸ್ನಾನ ಮಾಡಿದರೆ ಅದು ಗಂಗಾ ಸ್ನಾನ ಅಥವಾ ಪುಣ್ಯ ಸ್ನಾನಕ್ಕೆ ಸಮನಾಗಿರುತ್ತದೆ. ಹರಿಯುವ ನೀರಿರುವ ಪ್ರದೇಶದಲ್ಲಿ ಸ್ನಾನವನ್ನು ಮಾಡೋದ್ರಿಂದ ವಿಶೇಷವಾದ ಪುಣ್ಯ ಫಲಗಳು ದೊರೆಯುತ್ತವೆ ಅನ್ನುವಂಥ ನಂಬಿಕೆ ಕೂಡ ಇದೆ. ಹಾಗಾದರೆ ಈ ಮಾಘ ಸ್ನಾನದಿಂದ ಯಾರು ಯಾವ ಪ್ರಯೋಜನಗಳನ್ನು ಪಡೆದ್ರು ಅನ್ನೋದ್ರ ಬಗ್ಗೆ ಕೂಡ ತಿಳ್ಕೊಳ್ಳೋಣ ಬನ್ನಿ. ಪುರಾಣ ಗ್ರಂಥಗಳಲ್ಲಿ ಇಂತಹ ಸ್ನಾನದಿಂದ ಒಂದು ಹೆಣ್ಣು ನಾಯಿಗೆ ಮುಕ್ತಿ ದೊರೆತ ಬಗ್ಗೆ ಕೂಡ ಮಾಹಿತಿ ದೊರೆಯುತ್ತದೆ. ಮಹರ್ಷಿ ಮಿತ್ರರಿಗೆ ತಾವೇ ಮಾಡಿದ ತಪ್ಪಿನಿಂದಾಗಿ ಕೋತಿಯ ಮುಖವೂ ಮೂಡಿರುತ್ತದೆ. ಹಿರಿಯರ ಆದೇಶದಂತೆ ವಿಶ್ವಾಮಿತ್ರರು ಮಾಘ ಸ್ನಾನವನ್ನು ಮಾಡುತ್ತಾರೆ. ಆನಂತರ ಅವರಿಗೆ ಇದ್ದ ಕೋತಿಯ ಮುಖವು ಮರೆಯಾಗುತ್ತದೆ. ಉಚಿತ ಮಾರ್ಗದಲ್ಲಿ ಸಂಸ್ಕಾರ ಆಗದೇ ಇರುವ ಪ್ರೇತಾತ್ಮವು ಮಾಘ ಸ್ನಾನವನ್ನು ಮಾಡುತ್ತದೆ. ಇದರಿಂದಾಗಿ ಮುಕ್ತಿಯನ್ನು ಪಡೆಯುತ್ತದೆ. ದೇವರಲ್ಲಿ ನಂಬಿಕೆ ಇಟ್ಟ ಭಕ್ತನೊಬ್ಬನು ಮಾಘ ಸ್ನಾನದ ನಂತರ ಹರಿಹರರಲ್ಲಿ ಭೇದವಿಲ್ಲ ಎಂದು ಜಗತ್ತಿಗೆ ತಿಳಿಸಿಕೊಡುತ್ತಾನೆ. ಪರಿಪೂರ್ಣ ವಿದ್ಯಾವಂತರಾಗಿದ್ದ ಋಷಿಮುನಿಗಳ ನಡುವೆ ದೊಡ್ಡ ಪ್ರಮಾಣದ ಕಲಹ ಉಂಟಾಗುತ್ತದೆ. ಇಂತಹ ಸಂದರ್ಭದಲ್ಲಿ ಮಾಘ ಸ್ನಾನದಿಂದ ಈ ಕಲಹವೂ ಕೂಡ ಅಂತ್ಯಗೊಳ್ಳುತ್ತದೆ. ಪ್ರತಿದಿನವೂ ಸೂರ್ಯೋದಯದ ಮುನ್ನ ಸ್ನಾನವನ್ನು ಮಾಡಲು ಸಾಧ್ಯವಾಗದೆ ಹೋದಲ್ಲಿ ಹುಣ್ಣಿಮೆ ಮತ್ತು ಏಕಾದಶಿಯ ದಿನಗಳಂದು ಸ್ನಾನವನ್ನು ಮಾಡೋದ್ರಿಂದ ಪಾಪ ವಿಮುಕ್ತರಾಗಲು ಸಾಧ್ಯ ಎಂದು ಶಿವನು ಪಾರ್ವತಿಗೆ ತಿಳಿಸ್ತಾನೆ. ಅದರಿಂದ ಹುಣ್ಣಿಮೆ ಅಥವಾ ಏಕಾದಶಿಯ ದಿನಗಳಂದು ನದಿ ಅಥವಾ ಸಮುದ್ರದಲ್ಲಿ ಸ್ನಾನ ಮಾಡುವುದು ಶ್ರೇಷ್ಠ. ಜೊತೆಗೆ ಈ ಮಾಘ ಮಾಸದ ಸಮಯದಲ್ಲಿ ಶ್ರೀಹರಿಯನ್ನ ಪೂಜಿಸೋದು ತುಂಬಾನೇ ಒಳ್ಳೆಯದು ಸ್ನೇಹಿತರೆ. ಅಂದ್ರೆ ಈಗ ಯಾರೆಲ್ಲ ತುಂಬಾನೇ ಕಷ್ಟಗಳನ್ನ ಪಡ್ತಾ ಇದ್ದೀರಲ್ಲ, 30 ದಿನಗಳು ಕೂಡ ಕೆಲವರು ಮಾಡ್ತಾ ಇರ್ತಾರೆ, 30 ದಿನಗಳು ಕೂಡ ಈ ಮಾಘ ಮಾಸದ ಒಂದು ಪೂಜೆ ಸೇವೆನ ಮಾಡ್ತಾ ಇರ್ತಾರೆ. ಪ್ರತಿಯೊಬ್ಬರು ಕೂಡ 30 ದಿನಗಳು ಮಾಡ್ತಾರೆ. ಆದ್ರೆ ನಿಮ್ಗೆ ಆಗಲ್ಲ ಅಲ್ವಾ? ಆಗದೆ ಇರೋರು ಏನ್ ಮಾಡಿ ಅಂತ ಅಂದ್ರೆ, ನಿಮಗೆ ಹೊರಗಡೆ ಹೋಗಿ ಸ್ನಾನವನ್ನ ಮಾಡೋಕ್ಕಾಗ್ತಾ ಇಲ್ಲ, ಕೆಲವರು ಸಿಟಿಲಿ ಇದ್ದೀರಲ್ವಾ, ಅಂಥವರೆಲ್ಲ ಏನ್ ಮಾಡಿ, ಮನೆಯಲ್ಲೇ ಅಂದ್ರೆ ಮನೆಯಲ್ಲೇ ಒಂದು ದಿನ ಏಕಾದಶಿ ದಿನ ಆಗಿರ್ಬೋದು ಅಥವಾ ಹುಣ್ಣಿಮೆ ದಿನ ಆಗಿರ್ಬೋದು, ಬೆಳಗ್ಗೆ ಬೇಗ ಎದ್ದು ಇನ್ನೇನು ಸೂರ್ಯ ಉದಯಿಸ್ತಾರೆ ಅನ್ನೋದ್ರೊಳಗೇನೆ ನೀವು ಬೆಳಗ್ಗೆ ಬೇಗ ಎದ್ದು ಸ್ನಾನವನ್ನ ಮಾಡುವಂಥದ್ದು. ಜೊತೆಗೆ ಏನು ಮಾಡಿ ಅಂತ ಅಂದರೆ, ಸ್ನಾನ ಮಾಡುವ ನೀರಿಗೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿಣ ಪುಡಿಯನ್ನು ಬೆರೆಸಿಕೊಳ್ಳುವಂಥದ್ದು. ಆ ನೀರಿಗೆ ಸ್ವಲ್ಪ ಅರಿಶಿಣ ಪುಡಿಯನ್ನು ಹಾಕೊಂಡು ನೀವು ಸ್ನಾನ ಮಾಡೋದ್ರಿಂದ ಖಂಡಿತವಾಗ್ಲೂ ಕೂಡ ನಮ್ಮ ಪಾಪ ಕರ್ಮಗಳನ್ನ ನಾವು ಕಳ್ಕೊಳ್ಳೋಕೆ ಒಂದು ಒಳ್ಳೆಯ ಸಮಯ ಅಂತ ಕೂಡ ಹೇಳೋಕೆ ಇಷ್ಟಪಡ್ತೀನಿ. ಆದಷ್ಟು ಬೇಗ ಎಲ್ಲ ರೀತಿಯ ಪೂಜೆಗಳನ್ನು ಎಲ್ಲರೂ ಕೂಡ ಭಕ್ತಿಯಿಂದ ಮಾಡ್ತಾ ಇದ್ದೀರಾ. ಇನ್ನೂ ಕೂಡ ಯಾರೆಲ್ಲ ಒಳ್ಳೇದಾಗ್ತಾ ಇಲ್ಲ ಅಂತ ಕೂಡ ಒದ್ದಾಡ್ತಿದ್ದೀರಲ್ಲ, ಇಲ್ಲಿಂದನೇ ನಿಮಗೂ ಕೂಡ ಒಳ್ಳೇದಾಗಲಿ ಅಂತ ಕೂಡ ನಾನು ಕೂಡ ಮನಸಾರೆ ಕೇಳ್ಕೊತೀನಿ. ಅಷ್ಟೇ ಪ್ರೀತಿಯಿಂದ ಈ ಒಂದು ಮಾಘ ಮಾಸವನ್ನು ಎಲ್ಲರೂ ಕೂಡ ಆಚರಣೆಯನ್ನು ಮಾಡೋಣ. ಸಾಧ್ಯವಾದರೆ ನಿಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಮಾಘ ಮಾಸದ ಕತೆಗಳ ಒಂದು ಪುಸ್ತಕ ಕೂಡ ಸಿಗುತ್ತೆ. ಒಂದು 30 ಕತೆಗಳು ಕೂಡ ಇರುತ್ತೆ. ಸಾಧ್ಯವಾದರೆ ಒಂದು ಬುಕ್ಕನ್ನು ಕೂಡ ತಗೊಂಡು ಪ್ರತಿದಿನ ಕೂಡ, ಅಂದರೆ ಯಾರೆಲ್ಲ 30 ದಿನ ಮಾಡೋರು ಇರ್ತೀರಲ್ವಾ, ಅವರೆಲ್ಲರೂ ಕೂಡ ಓದುವಂಥದ್ದು. ತುಂಬ ಜನಕ್ಕೆ ಇದು ಆಲ್ರೆಡಿ ಗೊತ್ತಿದೆ, ಗೊತ್ತಿಲ್ಲದೆ ಇರೋರ್ಗೂ ಕೂಡ ಗೊತ್ತಾಗಲಿ ಅಂತಲೇ ಈ ಒಂದು ವಿಡಿಯೋ ಮುಖಾಂತರ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಆ ಒಂದು ಪುಸ್ತಕವನ್ನು ತಗೊಂಡು ಓದುವಂಥದ್ದು, ಅದರಿಂದ ಕೂಡ ಪುಣ್ಯ ಒಂದು ಲಭಿಸುತ್ತೆ ಅನ್ನುವಂಥ ನಂಬಿಕೆ ಕೂಡ ಇದೆ. ಅಂದರೆ ತುಂಬ ಜನ ಅರಳಿಕಟ್ಟೆಗಾಗಲಿ ಅಥವಾ ದೇವಸ್ಥಾನಗಳಲ್ಲೇ ಆಗಲಿ ಮಾಘ ಮಾಸದ ಸಮಯದಲ್ಲಿ ಬೆಳಗ್ಗೆ ಅಥವಾ ಸಂಜೆ ಸಮಯದಲ್ಲಿ ಓದ್ತಾ ಇರ್ತಾರೆ. ನೀವು ಹೋಗಿ ನೋಡಿದ್ರೆ ಅವರು ಬುಕ್ಕನ್ನು ಓದ್ತಾ ಇರ್ತಾರೆ, ಕತೆಗಳನ್ನು ಬಂದು ಕೇಳೋರ್ಗೂ ಕೂಡ ಕೇಳುವಂತೆ ಓದಿ ಹೇಳ್ತಾ ಇರ್ತಾರಂತೆ. ಅಂದರೆ ಇಲ್ಲಿ ಕತೆಗಳನ್ನು, ಅಂದರೆ ಮಾಘ ಮಾಸದ ಕಥೆಯನ್ನು ಓದಿ ಹೇಳೋರ್ಗೂ ಕೂಡ ಮತ್ತೆ ಬಂದು ಕೇಳೋರ್ಗೂ ಕೂಡ ವಿಶೇಷವಾದಂಥ ಒಂದು ಪುಣ್ಯ ಲಭಿಸುತ್ತೆ ಅನ್ನುವಂಥ ನಂಬಿಕೆ ಕೂಡ ಇದೆ. ಮಾಘ ಮಾಸದ ಸಮಯದಲ್ಲಿ ಸೂರ್ಯೋದಯದ ಮುನ್ನ ಸ್ನಾನವನ್ನು ಮಾಡಿ ದೇವರಿಗೆ ನಮಸ್ಕಾರವನ್ನು ಮಾಡಿಕೊಂಡು ಮಾಡುವಂಥ ದಾನ ಧರ್ಮಗಳಿಗೆ, ನಿಮ್ಮ ಕೈಲಾದಷ್ಟು ಮಾಡುವಂಥ ದಾನ ಧರ್ಮಗಳಿಗೆ, ವಯಸ್ಸಾದವರಿಗೆ ಊಟವನ್ನು ಕೊಡಿಸುವಂಥದ್ದು, ಹೊಟ್ಟೆ ಹಸ್ಕೊಂಡಿದ್ದಂಥವರಿಗೆ ಊಟವನ್ನು ಕೊಡಿಸುವಂಥದ್ದು, ಏನೋ ಒಂದು ನಿಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡೋದ್ರಿಂದ ಕೂಡ ಪುಣ್ಯ ಲಭಿಸುತ್ತೆ ಅನ್ನುವಂಥ ನಂಬಿಕೆ ಕೂಡ ಇದೆ. ನಾನು ದೇವ್ರ ಹತ್ರ ಕೇಳ್ಕೊಳ್ಳೋದೊಂದೇ, ಬದುಕಲ್ಲಿ ತುಂಬಾ ಕಷ್ಟಗಳನ್ನ ಪಡ್ತಾ ಇದ್ದೀರಾ ತುಂಬ ಜನಗಳು, ಆದಷ್ಟು ಬೇಗ ನೀವು ಮಾಡ್ತಿರುವಂಥ ಸೇವೆಗಳಿಗೆ, ನೀವು ಪಡ್ತಿರುವಂಥ ಕಷ್ಟಕ್ಕೆ ಒಂದು ತಕ್ಕ ಪ್ರತಿಫಲವನ್ನು ಕೊಟ್ಟು ನಿಮ್ಮ ಜೀವನದಲ್ಲೂ ಕೂಡ ದೇವರು ಸುಖ ಶಾಂತಿ ನೆಮ್ಮದಿನ ಕೊಟ್ಟು ಜೊತೆಗಿದ್ದು ಕಾಪಾಡಲಿ. ಯಾಕಂದರೆ ನೆಮ್ಮದಿ ಬಿಟ್ಟು ಬೇರೇನೂ ಸಹ ನೀವು ಕೇಳ್ತಾ ಇಲ್ಲ. ನಿಮಗೆ ಉತ್ತಮವಾದ ನೆಮ್ಮದಿ ಕೊಟ್ಟು, ಸುಖ ಶಾಂತಿ ನೆಮ್ಮದಿ ಕೊಟ್ಟು, ಉತ್ತಮವಾದಂಥ ಆರೋಗ್ಯ ಕೊಟ್ಟು, ನಿಮ್ಮ ಬಾಳಲ್ಲೂ ಕೂಡ ದೇವರು ಬೆಳಕನ್ನು ಕೊಟ್ಟು ಜೊತೆಗಿದ್ದು ಕಾಪಾಡಲಿ ಅಂತಲೇ ಕೇಳ್ಕೊತೀನಿ. ಯಾಕಂದರೆ ಈಗಾಗಲೇ ಕಷ್ಟಗಳಿಂದ ತುಂಬಾ ನೀವೆಲ್ಲರೂ ಕೂಡ ಕುಗ್ಗೋಗಿದ್ದೀರಾ. ಆದರೆ ಒಂದು ನಂಬಿಕೆ ಇರಲಿ, ಖಂಡಿತ ರಾಯರಾಗಿರ್ಬೋದು, ನಾವು ಮಾಡುವಂಥ ಸೇವೆ ಆಗಿರ್ಬೋದು, ದೇವರುಗಳು ಖಂಡಿತ ಕೈ ಬಿಡೋದಿಲ್ಲ. ನಿಮಗೂ ಕೂಡ ಒಳ್ಳೆಯದಾಗುವಂಥ ಸಮಯ ಬಂದಿದೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.